ಜಲ್ಲಿಕಟ್ಟು ಅನುಮತಿಗೆ ಸುಗ್ರೀವಾಜ್ಞೆ ಜಾರಿಗೆ ತರೋದಕ್ಕೆ ಒಂದು ಮನವಿಯನ್ನ ಸಲ್ಲಿಸೋಕೆ ತಮಿಳುನಾಡು ಸಿಎಂ ಓ ಪನ್ನೀರ್ ಸೆಲ್ವಂ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಭೇಟಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿರುವಂತಹ ಸೆಲ್ವಂ, ಪ್ರಧಾನಿಯವರಿಗೆ ಮನವಿಯನ್ನ ಸಲ್ಲಿಸಿದ್ದೀನಿ, ಅಲ್ಲದೆ ಜಲ್ಲಿಕಟ್ಟು ತಮಿಳುನಾಡಿನ ಪುರಾತನ ಸಂಪ್ರದಾಯವು ಅಂತ ಹೇಳಿ ಪ್ರಧಾನಿಗೆ ವಿವರಿಸಿದ್ದೀನಿ. ಪ್ರಧಾನಿ ಮೋದಿ ತಮಿಳುನಾಡಿನ ಭಾವನೆಗಳನ್ನ ಅರಿತಿದ್ದಾರೆ. ನಮ್ಮ ಭಾವನೆಗಳ ಬಗ್ಗೆ ಪ್ರಧಾನಿ ಸಹಾನುಭೂತಿ ಹೊಂದಿದ್ದು, ಪ್ರಧಾನಿಯಿಂದ ಪಾರಂಪರಿಕ ಕ್ರೀಡೆಯನ್ನ ಪ್ರೋತ್ಸಾಹಿಸುವಂತ ಭರವಸೆ ಸಿಕ್ಕಿದೆ ಅಂತ ಹೇಳಿದ್ದಾರೆ.
தமிழகத்தினுடைய பாரம்பரிய வீர விளையாட்டான ஜல்லிக்கட்டுக்கு இருக்கின்ற தடையை அகற்றி மத்திய அரசு ஒரு அவசர சட்டத்தை கொண்டு வர வேண்டும் என்றும் மாண்புமிகு பாரத பிரதமர் அவர்களுக்கு நான் கடிதத்தின் வாயிலாக தொடர்பு கொண்டு கேட்டு சந்திப்பதற்கும் நேரம் ஒதுக்கி தர வேண்டும் என்று நான் கேட்டிருந்தேன். அனைத்திந்திய அண்ணா திராவிட முன்னேற்ற கழகத்தினுடைய பொதுச் செயலாளர் மாண்புமிகு சின்னம்மா அவர்களும் தமிழகத்தில் ஜல்லிக்கட்டு நடத்துவதற்குரிய அவசர சட்டத்தினை மத்திய அரசு கொண்டு வர வேண்டும் என்ற கருத்தினை வலியுறுத்தி கழக பொதுச் செயலாளர் மாண்புமிகு சின்னம்மா அவர்களும் மாண்புமிகு பாரத பிரதமர் அவர்களுக்கு கடிதத்தின் வாயிலாக கேட்டுக்கொண்டார்கள்.
ಇನ್ನು ಮತ್ತೊಂದು ಕಡೆ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ನಿಷೇಧದ ವಿರುದ್ಧದ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಪಾರಂಪರಿಕ ಕ್ರೀಡೆಗೆ ಅನುಮತಿಯನ್ನ ನೀಡಲೇಬೇಕು ಅಂತ ಆಗ್ರಹಿಸಿ ಚೆನ್ನೈನ ಮರೀನಾ ಬೀಚ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಧರಣಿ ನಡೆಸ್ತಾ ಇದ್ದಾರೆ. ಅದರ ಮೂರನೇ ದಿನವೂ ಕೂಡ ಇವತ್ತು ಮುಂದುವರೆದಿದೆ. ನಿನ್ನೆ ದಿನವಿಡೀ ಪ್ರತಿಭಟನೆ ನಡೆಸಿದಂತ ವಿದ್ಯಾರ್ಥಿಗಳು ರಾತ್ರಿ ಕೂಡ ಧರಣಿಯನ್ನ ಮುಂದುವರಿಸಿದರು. ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಪ್ರತಿಭಟನೆ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಪೊಲೀಸರು ವಿದ್ಯಾರ್ಥಿಗಳ ಮೇಲೆ ಮತ್ತೆ ಲಾಠಿ ಚಾರ್ಜ್ ಮಾಡಿದಂತ ಪ್ರಸಂಗ ಕೂಡ ನಡೀತು. ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಬೀದಿಗಿಳಿದಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ತಮಿಳುನಾಡಿನ ಎಲ್ಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಚೆನ್ನೈನಲ್ಲಿ ಒಟ್ಟು ಮೂವತ್ತೊಂದು ಶಿಕ್ಷಣ ಸಂಸ್ಥೆಗಳಿಗೆ ರಜೆ ನೀಡಲಾಗಿದ್ದು, ಸರ್ಕಾರಿ ನೌಕರರು ಕೂಡ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಜಲ್ಲಿಕಟ್ಟು ಪ್ರತಿಭಟನೆ ತೀವ್ರ ಸ್ವರೂಪ ಪಡಿತಾ ಇರೋದ್ರಿಂದಾಗಿ ಪ್ರಧಾನಿ ಮೋದಿಯನ್ನ ಭೇಟಿಯಾಗೋಕೆ ಸಿಎಂ ಪನ್ನೀರ್ ಸೆಲ್ವಂ ರಾತ್ರೋರಾತ್ರಿ ದೆಹಲಿಗೆ ತೆರಳಿದ್ದರು. ಜಲ್ಲಿಕಟ್ಟುಗೆ ಅನುಮತಿ ನೀಡಿ ಸುಗ್ರೀವಾಜ್ಞೆಯನ್ನ ಜಾರಿಗೆ ಮಾಡಬೇಕು ಅಂತ ಹೇಳಿ ಜನ ಜಾರಿಗೆ ತರಬೇಕು ಅಂತ ಮನವಿಯನ್ನ ಕೂಡ ಈಗ ಆಲ್ರೆಡಿ ಮಾಡಿದ್ದಾರೆ. ಈಗ ತಾನೇ ನಾವು ನೋಡಿದ್ವಿ. ಇದಕ್ಕೂ ಮುನ್ನ ನಿನ್ನೆ ಹದಿನೇಳು ವಿದ್ಯಾರ್ಥಿ ಪ್ರತಿನಿಧಿಗಳ ಜೊತೆ ಪನ್ನೀರ್ ಸೆಲ್ವಂ ಸಭೆಯನ್ನ ನಡೆಸಿದ್ರು. ಪ್ರತಿಭಟನೆ ವಾಪಸ್ ಪಡೆಯುವಂತೆ ಮನವಿಯನ್ನ ಮಾಡಿದ್ದರು. ಆದರೆ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಿಲ್ಲಿಸೋಕೆ ಒಪ್ಪಿಲ್ಲ, ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇಂದು ಪ್ರಧಾನಿಯನ್ನ ಸಿಎಂ ಪನ್ನೀರ್ ಸೆಲ್ವಂ ಭೇಟಿಯಾಗಿದ್ದು, ಮೋದಿ ಅವರಿಗೆ ಸಮಸ್ಯೆ ಏನಿದೆ, ಜೊತೆಗೆ ಜಲ್ಲಿಕಟ್ಟು ನಿಷೇಧದ ವಿರುದ್ಧವಾಗಿ ಯಾಕೆ ಸುಗ್ರೀವಾಜ್ಞೆಯನ್ನ ತರಬೇಕು, ಅದು ಯಾವ ರೀತಿಯಾದಂತಹ ಒಂದು ಪಾರಂಪರಿಕ ಕ್ರೀಡೆ ಅನ್ನುವಂಥದ್ದನ್ನ ಮನವಿ ಅದನ್ನ ತಿಳಿ ಹೇಳಿದ್ದಾರೆ ಕೂಡ. ಹಾಗೆ ಇದೀಗ ತಾನೇ ಮಾತನಾಡಿದಂತಹ ಪನ್ನೀರ್ ಸೆಲ್ವಂ ಅವರು, ಅಂದ್ರೆ ಮೋದಿ ಅವರನ್ನ ಭೇಟಿಯಾಗಿ ಮಾತನಾಡಿದಂತಹ ಸಿಎಂ ಪನ್ನೀರ್ ಸೆಲ್ವಂ, ಪ್ರಧಾನಿ ಮೋದಿ ಕೂಡ ಸೂಕ್ತವಾಗಿ ಸ್ಪಂದಿಸ್ತೀನಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ.